ಗಣೇಶನ ಭಕ್ತೆ ಕುದಿಯುವ ನೀರಿನಲ್ಲಿ ಕಪ್ಪೆಗಳು. ಒಂದು ಬಾವಿಯಲ್ಲಿ ಎರಡು ಕಪ್ಪೆ ಇರತ್ತೆ. ಹೆಣ್ಣು ಕಪ್ಪೆಗೆ ಗಣಪತಿ ಅಂದರೆ ಅಪಾರ ಭಕ್ತಿ. ಪ್ರತಿದಿನ ಗಣೇಶನ ಧ್ಯಾನದಲ್ಲಿ ಅದು ಸಮಯವನ್ನು ಕಳೆಯತ್ತೆ. ಗಂಡು ಕಪ್ಪೆಗೆ ಪತ್ನಿಯ ಈ ಕೆಲಸ ಇಷ್ಟ ಆಗಲ್ಲ. ದೊಡ್ಡದಾಗಿ ಗಣೇಶ ಸ್ತೋತ್ರಗಳನ್ನು ಹೇಳಬೇಡ ಅಂತ ಬೈತಾ ಇರತ್ತೆ. ಪತ್ನಿ ಮಾತ್ರ ಗಣೇಶನ ಧ್ಯಾನವನ್ನ ಒಂದು ದಿನ ಕೂಡ ಬಿಡೋದಿಲ್ಲ. ಒಂದು ದಿನ ಒಬ್ಬ ವ್ಯಕ್ತಿ ನೀರನ್ನ ಎತ್ತುವಾಗ ಆತನ ಬಿಂದಿಗೆಗೆ ಈ ಎರಡೂ ಕಪ್ಪೆಗಳು ಬಂದ್ಬಿಡತ್ತೆ. ನೀರು ಕೊಳಕಾಗಿರೋದ್ರಿಂದ ಆತನಿಗೆ ಕಪ್ಪೆಗಳು ಬಂದಿದ್ದು ಗೊತ್ತಾಗಲ್ಲ. ನೀರನ್ನ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಬಿಸಿ ಮಾಡೋಕೆ ಇಡ್ತಾನೆ. ನೀರು ಸ್ವಲ್ಪ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಕಪ್ಪೆಯ ಮೈ ಸುಡೋಕೆ ಶುರುವಾಗತ್ತೆ. ಈ ಸಮಯದಲ್ಲಿ ಪತ್ನಿ ಕಪ್ಪೆ ಮತ್ತೆ ಗಣೇಶನನ್ನ ಧ್ಯಾನಿಸೋಕೆ ಶುರು ಮಾಡತ್ತೆ. ಹಾಗಾಗಿ ಅದಕ್ಕೆ ಮೈ ಸುಡೋದು ಗೊತ್ತೇ ಆಗಲ್ಲ. ಈ ಕಡೆ ಗಂಡು ಕಪ್ಪೆ ನೀರ್ ಬಿಸಿಯಾದಂತೆ ಚಡಪಡಿಸೋಕೆ ಶುರು ಮಾಡತ್ತೆ. ಪತ್ನಿಯನ್ನ ನೋಡಿ, ಅದು ಹೇಗೆ ನೀನು ಈ ಸಮಯದಲ್ಲೂ ಗಣೇಶನ ಜಪವನ್ನ ಮಾಡ್ತಾ ಇದೀಯಾ, ನನ್ನ ಮೈ ಸುಡ್ತಾ ಇದೆ ಅಂತ ಹೇಳತ್ತೆ. ನೀನು ಕೂಡ ಗಣೇಶನ ಜಪವನ್ನ ಮಾಡು, ಗಣೇಶನ ನಾಮವನ್ನ ಹೇಳು, ಆಗ ಗಣೇಶ ನಿನ್ನನ್ನ ರಕ್ಷಣೆ ಮಾಡ್ತಾನೆ ಅಂತ ಹೇಳತ್ತೆ. ಪತ್ನಿಯ ಮಾತಿಗೆ ತಲೆದೂಗಿದಂತಹ ಗಂಡು ಕಪ್ಪೆ ಓಂ ಗಣಪತಿಯೇ ನಮಃ, ಓಂ ಗಣಪತಿಯೇ ನಮಃ ಅಂತ ಮಂತ್ರವನ್ನ ಜಪಿಸೋಕೆ ಶುರು ಮಾಡತ್ತೆ. ಇವರಿಬ್ಬರ ಭಕ್ತಿಗೆ ಮೆಚ್ಚಿದಂತಹ ವಿಘ್ನ ವಿನಾಶಕ ಗಣೇಶ ಒಂದು ಆಡಿನ ರೂಪದಲ್ಲಿ ಬಂದು ನೀರನ್ನ ಚೆಲ್ಬಿಡ್ತಾನೆ. ಎರಡೂ ಕಪ್ಪೆಗಳು ಮತ್ತೆ ಬಾವಿಗೆ ಹೋಗಿ ಸೇರತ್ವೆ. ಪ್ರತಿದಿನ ಬಾವಿಯಲ್ಲಿಯೇ ಗಣೇಶನ ಪೂಜೆ ನಿರಂತರವಾಗಿ ನಡೆಯುತ್ತೆ. All in one media Kannada kathe YouTube ಚಾನೆಲನ್ನು subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.